ಇದೀಗ ಬಂದಂಥ ಮತ್ತೊಂದು ದೊಡ್ಡ ನೋವಿನ ಸುದ್ದಿ ಅಂತ ಹೇಳ್ಬೋದು. ಚಿತ್ರರಂಗದಲ್ಲಿ ಮೇಲಿನ ಮೇಲೆ ಸಾಲು ಸಾಲು ಸಾವು ನೋವುಗಳು ಸಂಭವಿಸ್ತಾನೆ ಇದೆ. ಈಗ ಇದೇ ಸಾಲಿನಲ್ಲಿ ಈಗ ಮತ್ತೊಬ್ಬ ಖ್ಯಾತ ನಟ ಜಗ್ಗೇಶ್ ಅವರು ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಬರ್ತಾರಂಥದ್ದು. ಹಾಗಾದ್ರೆ ಯಾರು ಈ ನಟ ಜಗ್ಗೇಶ್? ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನು ನಟ ಜಗ್ಗೇಶ್ ಅಂತಂದರೆ ನಿಜಕ್ಕೂ ಕೂಡ ಒಂದು ಅಪಾರವಾದ ಪ್ರೀತಿ ಎಲ್ಲ ಇರುತ್ತೆ. ಆದರೆ ಇವರು ಜಗ್ಗೇಶ್ ಮುಕಟೆ ಅವರು. ಇನ್ನು ಜಗ್ಗೇಶ್ ಮುಕಟೆ ಅವರು ಓಂ ಗಣೇಶ ಎಂಬ ಸೀರಿಯಲ್ನಲ್ಲಿ ಅಭಿನಯಿಸಿ ಗಣಪತಿ ಪಾತ್ರವನ್ನು ಮಾಡೋದ್ರ ಮೂಲಕ ಸಾಕಷ್ಟು ಒಳ್ಳೆ ಮನೆ ಮಾತಾಗಿದ್ದರು, ಒಳ್ಳೆ ಹೆಸರು ಕೂಡ ಮಾಡಿದರು. ಇಂಥ ಅದ್ಭುತವಾದಂಥ ಕಲಾವಿದ ಇದೀಗ ಏಕಾಏಕಿ ಈ ರೀತಿ ಇದಾಗಿರೋದು ನಿಜಕ್ಕೂ ಕೂಡ ಒಂದು ರೀತಿ ಆಘಾತಕಾರಿಯ ಸುದ್ದಿ ಅಂತಲೇ ಕೂಡ ಹೇಳ್ಬೋದು. ಹೌದು, ಬಹುಅಂಗಾಂಗ ವೈಫಲ್ಯದಿಂದ ಸದ್ಯ ಕಿಡ್ನಿ ವೈಫಲ್ಯಕ್ಕೊಳಗಾಗಿ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತಾರಂಥದ್ದು. ಇನ್ನು ಓಂ ಗಣೇಶ ಸೀರಿಯಲ್ ಮಾತ್ರವಲ್ಲದೆ ಹಿಂದಿಯಲ್ಲಿ ಸಾಕಷ್ಟು ಕಾಮಿಡಿ ರಿಯಾಲಿಟಿ ಶೋಗಳು, ಅಂದರೆ ನೀವು ಕನ್ನಡದಲ್ಲಿ ಮಜಾ ಟಾಕೀಸ್ ನೋಡಿರ್ತಾರಲ್ಲ, ಆ ಥರ ಮಜಾ ಟಾಕೀಸ್ ಥರದ ಕಾರ್ಯಕ್ರಮನೂ ಕೂಡ ಇವರ ದೇಹವನ್ನು ಇಟ್ಕೊಂಡು ಬುಲೆಟ್ ಪ್ರಕಾಶ್ ಅಂತಲೇ ಕರೆಯಲಾಗ್ತಿತ್ತು. ಇವರಿಗೆ ಬಾಲಿವುಡ್ನ ಬುಲೆಟ್ ಪ್ರಕಾಶ್ ಅಂತಲೇ ಸಹ ಹೇಳಲಾಗುತ್ತೆ. ಅಂಥ ಅದ್ಭುತವಾದಂಥ ನಟ ಇದೀಗ ಈ ರೀತಿ ವಿಧಿವಶರಾಗಿರೋದು ನಿಜಕ್ಕೂ ಕೂಡ ಒಂದು ರೀತಿ ಆಘಾತಕಾರಿ ಸುದ್ದಿ. ಸದ್ಯ ಪತ್ನಿ ಮತ್ತು ಮಕ್ಕಳನ್ನು ಬಿಟ್ಟು ಅಗಲಿದ್ದಾರೆ. ಇಡೀ ಚಿತ್ರರಂಗವೇ ಕಂಬನಿ ಕೂಡ ಮಿಡಿತಾ ಇದೆ.